ಏನ್ಲೇ ನೀ ಸಾಲಿಗೆ ಹೋಗಿಲ್ಲ? ನಾ ಸಾಲಿಗೆ ಹೋಗೇ ಇಲ್ಲ. ಏನ್ಲೇ ನೀ ಮಾತಾಡಿದ್ರು ಆಕಿ ಮಾತಾಡವಲ್ಲಿಗಳಲ್ಲ. ಅವ್ರ ಅಪ್ಪ ಅವ್ವ ಸತ್ತಾರ, ಅದಕ್ಕ ಅವಾಗಿಂದ ಹಂಗ ಅದಾಳಕಿ. ಅಯ್ಯೋ ಪಾಪ.
ಅವ್ವ ಅಪ್ಪ, ನಾ ಏನ್ ಪಾಪ ಮಾಡಿದ್ನೆ ನಿಮಗ? ನೀವ್ ನನ್ ಬಿಟ್ಟು ಯಾಕೆ ಹೋದ್ರಿ? ತಂದೆ ತಾಯಿ ಇಲ್ಲಿದ್ ಮಗಳನ್ನ ನಮಗ ಬಿಟ್ಟು ಹೋದ್ರಿ. ನಾ ನಿಮಗ್ ಏನ್ ಪಾಪ ಮಾಡಿದ್ನೆ? ತಾಯಿ ಇಲ್ಲದ ಮಗಳು ಅನ್ನಕತ್ತಾರ ನನಗ್. ನೀವು ನನ್ನ ಕರ್ಕೊಂಡ್ ಹೋಗ್ಬೇಕಾಗಿತ್ತಿಲ್ಲ.
ಹೂವ ನೀರಿನಲ್ಲಿ ಕುಳಿತು ಎದ್ದೇಳು ಮ್ಯಾಕ ಸುತ್ತ ಸುತ್ತ ತಿರುಗು ಯಾರ್ ಬೇಕು.
ಹಂಗ್ಯಾಕ್ ಕುಂತಿಲೆ? ಬಾ ಗೀತಾ, ಆಟ ಆಡಾಕ.
ಲೇಕಿನ್ ಮುಚ್ಚಳಕ್ ಹೋಗ್ಬೇಡ್ಲು. ಅಕ್ಕಿ ಅವ್ರ ಐತಲ್ಲ, ನಮ್ ಜಾತಿಯವ್ರ ಅಲ್ಲ ಅವ್ರು, ಕೆಳಗಿನ ಜಾತಿಯವ್ರ. ಅವ್ರಿಗೆ ಮುಟ್ಲೋಡ್ರ ನಮ್ಮ ಮನ್ಯಾಗ ಹಾವು ಚೋಳ ಬರ್ತಾವ. ಅದಕ್ಕ ಅವ್ರಿಗೆ ಮುಟ್ಲೋಳಕ್ ಹೋಗ್ಬೇಡ್ರ. ನಮ್ಮ ಮಾವ ಹೇಳ ಮುಟ್ಲಬೇಡ ಅಂತ. ಅಕ್ಕಿನ ಏನಾರ ಕರ್ಕೊಂಡ್ರ ನಾ ಹೋಗ್ತೇನೆ ನೋಡ್ರಿ ಆಟಕ್ಕ.
ಆಯ್ತಾಳೆ, ಆಕಿ ಬ್ಯಾಡ, ನಾವ್ ಅಷ್ಟ ಆಟ ಆಡಂ ಬರ್ರಿ.
ಎದ್ದೇಳು ಮ್ಯಾಕ.
ಏ, ನೀ ಅಲ್ಲೇ ನಿಂದ್ರು. ನೀ ಮ್ಯಾಕ್ ಬರಬೇಡ. ನಿನ್ ಜಾಗ ಏನಿದ್ರ ಅಲ್ಲೇ. ದರಿದ್ರಗಳು ಬಂದ್ಬಿಡ್ತಾರ ಅಪ್ಶಕನ.
ಗರಡ ಗಂಬ ಕಳಸ ಶೃಂಗಾರ, ನಿನ್ನ ಗುಡಿಯ ಮುಂದ ಗರಡ ಗಂಬ ಕಳಸ ಶೃಂಗಾರ. ನೆನೆಯಾಕ ತೆನ್ನಬೇಕ ಹೊತ್ತಲ್ಲಿ ತುಂಬ ಹೋಗ್ಬೇಕ.
ತುಂಬ ಹೋಗ್ಬೇಕ.
ಎಡಗಾಯಲು ಸೀರ ಗಂಟೆ ಬಲಗಾಯಲದ ಪಾದ ಶಾಯಿ ಗಚ್ಚಿನ ಗುಡಿ ಬಂಗಾರದ ಕಳಸ ನಿನ್ನ ಗುಡಿಯ ಮುಂದ ಗರಡ ಗಂಬ ಕಳಸ ಶೃಂಗಾರ.
ಗಚ್ಚಿನ ಬಂಗಾರದ ಕಳಸ, ನಿನ್ನ ಗುಡಿಯ ಮುಂದ ಗರಡ ಗಂಬ ಕಳಸ ಸಿಂಗಾರ.
ಇವ ಈಕಿ ನಮ್ ಗೀತಾ ಅಲ್ಲ ನಿಂಗ?
ಯವ್ವ, ಅಯ್ಯಪ್ಪ. ಹ್ಞೂ ಅಯ್ಯವ.
ಅಯ್ಯ ನೋಡ, ಸಾಲಿ ಒಬ್ರ ಮನ್ಯಾಗ ದುಡ್ಕೊಂತ ಸಾಲಿ ಹೆಂಗ್ ಕಲಿಯಾಕತ್ತಾಳ ತಂದೆ ತಾಯಿ ಸತ್ತಿಂದ.
ಹ್ಞೂ. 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 ಹ್ಞೂ.
ಅಯ್ಯೋ, ನಮ್ಮ ಹುಡುಗರ್ಗೆ ಏನಾಗೈತೆ ದಾಡಿ.
ಯವ್ವ, ಹಂಗ ಮಾತು ಕೇಳುದಿಲ್ಲ ಯವ್ವ.
ಹೆಂಗ್ ಮಾತ್ ಕೇಳುದಿಲ್ಲ, ಹೇಳ್ ಕಳ್ಸ್ಬೇಕವ ನೀವು.
ಏನ್ ಮಾಡ್ಬೇಕು ಅಂದ ಮಂಡ್ ಅದಾವ ಯವ್ವ.
ಅಲ್ಲ ಮತ್ತ ಆಕಿ ನೋಡಿ ಗೀತಾ ಹೆಂಗ ಇದು ಹೊಕ್ಕಳ ಹಂಗತಿ ಹೋಗಂತೇಳಿ ಹೇಳ್ಬೇಕು ಮನ್ಯಾಗ ಹುಡುಗರ್ಗೆ.
ಹ್ಞೂ. ಹೇಳ್ತಿ ಹೇಳ್.
ಮಕ್ಳು ಹಂಗತಿ ಕಲ್ಕೊಂತ ಹೊಂಟ್ರ. ಈಗ ತಾಯಿ ತಂದೆ ಇದ್ದನು ಸಾಲಿ ಕಳ್ಸುದಿಲ್ಲ ನೋಡು.
ಯವ್ವ.
ಮನ್ಯಾಗ ಇದ್ದ ಹುಡುಗರ್ಗೆ ಹೇಳ್ ಕಳ್ಸ್ಬಾರ್ದ?
ಇಲ್ಲ ಯವ್ವ, ಮಾತಾ ಕೇಳಲ್ಲ, ಏನ್ ಮಾಡ್ಬೇಕು?
ಏನ್ ಮಾತ್ ಕೇಳುದಿಲ್ಲ, ಹೇಳ್ ಕಳ್ಸ್ಬೇಕಟ್ಟು.
ಅಲ್ಲಿ ಇವ್ರ ಹಿರಿಯರ್ ಕೂತವ್ರು ತಂದೆ ತಾಯಿ ಇಲ್ಲಿ ಪರದೇಶ ಮಗಳು ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾರೋ ಏನ್ ಹೆಮ್ಮೆಯಿಂದ ಹೊಗಳಾಕತ್ತಾರೋ ಒಂದು ಗೊತ್ತಾಗವಲ್ತು. ಆದ್ರ ತಂದೆ ತಾಯಿ ಎಲ್ಲಾರ್ದು ಕೊರಗೇನಂತ ಅವ್ರನ್ನ ಕಳ್ಕೊಂಡವ್ರಿಗೆ ಗೊತ್ತು. ಇವ್ರದ್ದು ಒಂದ್ ಕಡೆ ಆದ್ರ ಇಲ್ಲಿ ಗುಡಿಯಾಗ ಹತ್ತಾಕ್ ಹೋದ್ರು ಮ್ಯಾಗ್ ಹತ್ಬೇಡ, ಅಲ್ಲೇ ತಳಗ್ ನಿಂದರು, ನೀ ಕೆಳಗಿನಾಕಿ ನಾವ್ ಮ್ಯಾಗಿನವ್ರು ಅಂತಾರ. ಆದ್ರ ಪುಸ್ತಕದಾಗ ಬಾಬಾ ಸಾಹೇಬ್ರು ಬರೆದು ಕೊಟ್ಟಿದ್ದ ಎಲ್ಲರೂ ಒಂದ ಸಮಾನರು, ಏಕತಾ ಭಾವನೆ ಅಂತ ಅಲ್ಲೈತಿ. ಪುಸ್ತಕದ ನಂಬ್ಲು ಈ ಜನಗಳ ನಂಬ್ಲೆ ಒಂದೂ ಅರ್ಥ ಆಗವಲ್ತ. ಇಲ್ಲ, ಸಂವಿಧಾನ ರಚಿಸಿರೋ ಮಹಾತ್ಮನೇ ಹಂಗ ಹೇಳೋಣ ಅಂದ್ಮೇಲೆ ಅದು ಅವ್ರದ ಕರೆಕ್ಟ್. ಅವ್ರ ದಾರಿ ಒಳಗ ನಡಿತೀನಿ. ಪ್ರತಿಯೊಂದು ಹಳ್ಳಿ ಒಳಗೂ ಇಂಥದನ್ನ ತೊಲಗಿಸ್ತೀನಿ. ಇಂಥ ಜಾತಿ ಭೇದ ಧರ್ಮ ಇವೆಲ್ಲ ಓಡಿಸ್ಬೇಕು. ಯಾರು ಜಾತಿ ಭೇದ ಮಾಡ್ಬಾರ್ದು. ಎಲ್ಲರೂ ಒಂದೇ ಅಲ್ಲ ದೇವ್ರ ದೃಷ್ಟಿ ಒಳಗ. ನನಗ್ ಯಾಕೆ ಹಿಂಗ್ ಮಾಡ್ತಾರ ಅಂದ್ರ ನಾ ಈ ಜಾತಿ ಒಳಗ್ ಹುಟ್ಟಿದ ತಪ್ಪ, ಇಲ್ಲ ನಾನೇ ಹುಟ್ಟಿದ ತಪ್ಪ? ಇಷ್ಟಕ್ಕ ಬಿಡಬಾರ್ದು ಇದನ್ನ. ಮುಂದೆ ಏನಾರ ಒಂದ್ ದಾರಿ ಹುಡುಕ್ಬೇಕು. ಇಲ್ಲ ಅಂದ್ರ ಈ ಜನ ಮ್ಯಾಲವ್ರು ಕೆಳಗ್ನವ್ರು ಅಂತ ಹೇಳಿ ನನಗ್ ಬದುಕಕ್ಕ ಬಿಡಂಗಿಲ್ಲ. ಎಷ್ಟು ಹಳ್ಳಿ ಒಳಗ ಇದ ನಡ್ದೈತಿ, ಇದು ಇರಬಾರ್ದು. ಇನ್ನು ಮುಂದರ ಹೋಗ್ಬೇಕಿದು. ಬಾಬಾ ಸಾಹೇಬ್ರ ಪ್ರೇರಣೆಯಿಂದರ ಇದಕ್ಕೊಂದ್ ದಾರಿ ಹುಡುಕ್ತೀನಿ, ಹುಡುಕ್ಬೇಕು. ನೀರಾರ ಬೇಕಾಗ್ಯಾವ. ಅಕ್ಕೋರ ಒಂದ್ ಸ್ವಲ್ಪ ನೀರಿದ್ರೆ ಕೊಡ್ತೀರಿ?
ಸರಿಗೆ ಕೊಡುದಿಲ್ಲ.
ಸರಿ ಕೊಡಂಗಿಲ್ರಿ,
ಇಲ್ಲ ಕೊಡುದು ಬಗ್ಸಾಗಿಡಿ. ನೀರ್ ಕೇಳಿದ ನೀರ್ ಹಾಕ್ತಿವಿ ಬಗ್ಸಾಗಿಡಿ.
ನೀರ್ ಆಗೈತಿ. ಆಯ್ತ್ರಿ.
ಸೆರಗಿ ಬೇಕಾ? ಎಲ್ಲಿರೋರು ಅಲ್ಲೇ ಇರ್ಬೇಕು ನೀವು.
ಅವರ ಅವರ
ಯಾಕ ನೀವ್ ಹೊತ್ತು ಗೊತ್ತು ಗೊತ್ತೈತಿಲ್ಲ? ಆ ನೀನ್ ಯಾಕ್ ಬರ್ಲಿಲ್ಲ ನೀನ್?
ಇಲ್ರಿ, ಅದು ಅಭ್ಯಾಸ ಇತ್ರಿ ಅದಕ್ಕ.
ಏನ್ ಅಭ್ಯಾಸ ಮಾಡ್ತಿ? ಹೊತ್ತು ಗೊತ್ತೈತಿ ಇಲ್ಲ ನಿನಗ? ಬುದ್ಧಿನೇ ಇಲ್ಲ. ಏನ್ ಸಾಲಿ ಕಲ್ತು ಉದ್ಧಾರ ಮಾಡ್ತೀಯ ಏನ? ನಿಂದ್ರ, ಬಂಡೆ ತಗೊಂಬರ್ತೀನಿ.
ಹ್ಞೂ.
ತಗೋ ತಿಕ್.
ಹ್ಞೂ.
ಶನಕೆದಿ.
ಆಯ್ತ್ರಿ ಅವರ. ಸಾಲಿಗ್ ಒಂದ್ ಹೊತ್ತಾಗೈತಿ. ಅವರ ಆಗೇತ್ರಿ, ನಾ ಸ್ವಲ್ಪ ಸಾಲಿಗ್ ಹೋಗುದೈತ್ರಿ.
ಹಾ, ಅಲ್ಲೇ ಇಡ.
ಪಗಾರ ಒಂದ್ ಇಸ್ಕೋಬೇಕಾಗಿತ್ತು ಅವರ, ಪಗಾರ ಬೇಕಾಗಿತ್ರಿ.
ತಗೊಳಕತ್ತ ಸಂಜಿಕ್ ಬಾ ಪಗಾರ. ಪಗಾರ ನನ್ನ ಓಡಿ ಬರ್ತಾಳ.
ಅದು ಬುಕ್ಕ ಅದು ತಗೊಳದಿತ್ರಿ.
ಏನ್ ಸಾಲಿ ಕಲಿತಾಳ, ಏನ್ ಮಾಡ್ತಾಳ ಈಕಿ? ಆ ಏನ್ ಮಾಡ್ತಾಳ? ಮತ್ ಸಾಲಿ ಅದಂತ ಬಿಡುದ ಬಾಳ, ಮತ್ ಪಗಾರ್ಕ್ ಬಂದಿರ್ತಾಳ ಈಗ. ನನ್ ಮಗಳ ನಿನ್ನೆ ಮಳೆಯೊಳಗ ಅರ್ಬಿ ತೋರ್ಸ್ಕೊಂಡ್ ಬಂದಾಳ. ಒಂದ್ ಹುಟ್ಟಿದ ಅರ್ಬಿ ಈಕಿ ಉಡಂಗಿಲ್ಲ. ತಗೋ, ನೀ ಉಟ್ಕೋತೇನ. ಬರೇ ಸಾಲಿಗೆ ಇವನ ಹಾಕೋತಿ, ಮನಿ ಹೋಗು ಇವನ ಹಾಕೋತಿ. ತಗೋ ಅರ್ಬಿ.
ಆಯ್ತ್.
ಏ ಏನ್ ಒಳ ಬರಕತ್ತಿಯಲ್ಲ, ತಗೋ, ಇದು ಹೊಸದಾದನ.
ಅಲ್ಲೆಲ್ಲೆಲ್ಲೆಲ್ಲ ಸಾವ್ಕಾರ ಮನ್ಯಾಗ ಬೆಳೆದ ಹಕ್ಕಿ ಏನ ಸ್ಪಿಗರು ಏನ ಸ್ಟ್ರಕ್ಚರ್, ಅಲ್ಲಲ್ಲೆಲ್ಲ ಬಿಡಬಾರ್ದು ಈಕಿನ. ಐತ್ ಐತಿ ಈಕಿದ್ ಮುಂದ ಹಬ್ಬ.
ಅವರ ಎಲ್ಲಾ ಕೆಲ್ಸ ಮುಗ್ಸೇನ್ರಿ. ಹಾ, ಮತ್ ಸಂಜಿಗ್ ಬರ್ತೇನ್ರಿ ನಾನ್. ಮುಂದೆ ಸಾವ್ಕಾರ ಮನಿಗ್ ಹೋಗುದೈತ್ರಿ. ಹಾ ರೀ. ಸಾವ್ಕಾರ ಬೈತಾನೇನ್, ಹೊತ್ತೊಂದ್ ಆಗೇತಿ. ಮನಿ ಮನಿ ಮುಸ್ರಿ ತಿಕ್ಕೋದ್ ತಪ್ಲಿಲ್ಲ, ಬರೀ ಮಂದಿ ಮನಿ ಮುಸ್ರಿ ತಿಕ್ಕೋದ್ ಆತ. ಓದ್ ಯಾವಾಗ ಉದ್ದಾರ ಆಕಿನೋ, ಆ ನೌಕರಿ ನನಗ್ ಯಾವಾಗ ಸಿಗ್ತೈತ? ಸಾವ್ಕಾರ ಒಂದ್ ಏನಂತಾನೇನು.
ಏನ ಗೀತಾ, ಹೊಸ ಬಟ್ಟಿ ಕಿವಿಯಾಗಿನು?
ಇಲ್ರಿ ಅವರ, ಮಂಜೇಗೌಡ ಚಿನ್ನರ್ ಕೊಟ್ಟಿದ್ರಿ. ನಾನು ಎಲ್ಲಿಂತ್ರ ಬರ್ಬೇಕ್ರಿ? ಏನಿದ್ರು ಇನ್ನೊಬ್ರು ಕೊಟ್ಟಿದ್ದ ಉಟ್ಕೋಬೇಕಲ್ರಿ ನಾನು.
ಹೌದ.
ಸಾವ್ಕಾರ ಮನಿಗ್ ಹೊಂಟೀನ್ರಿ, ಕೆಲಸ ಐತಿ.
ಸಾವ್ಕಾರ್ನ ಐತಿ. ಹಾ.
ಒಂದೊಂದು ಡ್ರೆಸ್ನ್ಯಾಗ ಒಂದೊಂದು ತರ ಕಾಣಿಸ್ತಾಳ ಪೀಸ.
ಯಾಕ್ರಿ ಅನ್ನಾರ ಹಿಂಗ್ಯಾಕ್ ಮಾತಾಡಕತ್ತೀರಿ?
ಅನ್ನ ಅನಬೇಡ, ಚುಚ್ಚದಂಗಾಗತ್ತ. ಚಿನ್ನ ಅನ್ನ ಮಸ್ತ್ ಆಗತ್ತ.
ಒಂದ್ ಹುಡುಗಿನ್ ಹಿಂಗ್ ರೋಡ್ನ್ಯಾಗ ನಿಂದಿರ್ಸಿ ಚಿನ್ನ ರನ್ನ ಅಂತಿರಲ್ಲ, ನಾಚಿ ಬರಂಗಿಲ್ಲ?
ನಾಚಿಕೆ ಯಾಕೆ ಬರ್ಬೇಕು? ಚಿನ್ನ ಒಂದಿಲ್ಲ ಒಂದಿನ ಚಿನ್ನ ಮನ್ನ ರನ್ನ.
ಥು. ಏನಂತಾನ ಏನ್ ಇವೊಬ್ಬ ಸಾವ್ಕಾರ. ಸಾವ್ಕಾರ ಬಂದಿನ್ರಿ, ತಟಗ್ ಹೊತ್ತಾತ್ರಿ.
ಆಯ್ತು, ಬಡ ಬಡ ಕಸ ಹುಡುಗ ಎಲ್ಲಿ ಹೋಗಿದ್ದಿ?
ಹಾ ಆಯ್ತ್ರಿ. ಬೈತಾನ.
ಕಸ ಹುಡುಗನ್ ಬಡ ಬಡ.
ಹ್ಞೂ.
ಹೊರಗಿನ ಕೆಲಸ ಸಾಕ, ಒಳಗ ನಡಿ.
ಒಳಗ್ ಯಾಕ್ರಿ ಸಾವ್ಕಾರ?
ಕೆಲಸ ಮಾಡಾಕ ನಡಿ ಒಳಗ.
ಸಾವ್ಕಾರ, ಅವ್ವಾರ ಮನ್ಯಾಗಿಲ್ಲದ ಹೊತ್ನ್ಯಾಗ ಹಿಂಗ ಕೆಲ್ಸಕ್ ಬಾ ಅಂದ್ರ ತಪ್ಪಾಕೈತ್ರಿ. ಮೊದ್ಲ ನಮ್ ಮಂದಿಯವ್ರು ಇಲ್ಲಿ ನಿಮ್ ಕಟ್ಟಿ ಮ್ಯಾಗ ನಿಂದ್ರೋದ ದುರ್ಲಾಭ ಐತಿ, ಅಂತದ್ರಾಗ ಒಳಗ್ ಬಾ ಅಂತಿರಲ್ರಿ.
ನಾನು ಸಾವ್ಕಾರ ಅದೀನಿ, ಹೇಳಿದಷ್ಟು ಕೇಳ್ಬೇಕು. ಬಾ ಅಂದೆಲ್ಲ ಬರ್ಬೇಕು, ಹೋಗಂದೆಲ್ಲ ಹೋಗ್ಬೇಕು. ಯಾಕಂದ್ರ ಮನ್ಯಾಗ ನಾನು ನಿಂತಿಲ್ಲ, ಅದಕ್ಕ ಒಳಗ್ ನಡಿ.
ಅಲ್ರಿ ಸಾವ್ಕಾರ, ನಿಮ್ ಹೆಂಡತಿ ಮನ್ಯಾಗಿಲ್ಲ ಅಂದ್ರ ನಾ ಯಾಕ್ ಬರ್ಬೇಕ್ರಿ?
ಪಗಾರ ಬೇಕಾ ಬ್ಯಾಡ ನಿನಗ?
ಬೇಕ್ರಿ ಸಾವ್ಕಾರ,
ಸಾಲಿ ಕಲಿತೀನಿ ಅಂತಿ, ಮತ್ ರೊಕ್ಕ ಏನ್ ಹಂಗ ಕೊಡ್ಬೇಕ ನಿನಗ?
ಬೇಕ್ರಿ ಸಾವ್ಕಾರ. ಆಯ್ತ್ರಿ, ನೀವ್ ಹೇಳ್ದಂಗ್ ಮಾಡ್ತೀನ್ರಿ. ಹಿಂಗ್ಯಾಕ್ರಿ ಸಾವ್ಕಾರ, ಏನ್ ಮಾಡಾಕತ್ತೀರಿ ನೀವು?
ಏನಿಲ್ಲ, ಹುಳ ಕುಂತಿತ್ತ ಅದಕ್ಕ. ಅಲ್ಲಿ ಒಳಗ್ ಬಾಂಡೆ ಅದ, ಬಾಂಡೆ ತೊಳಿ ಅವನ.
ಹ್ಞೂನ್ರಿ.
ನಮ್ ತಂದೆ ತಾಯಿ ಇದ್ರ ಇಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ. ಹೋಗಿ
ತಪ್ಪಿಸ್ಕೊಂಡಲ್ಲ. ನನ್ನ ಮನ್ಯಾಗ ದುಡಿಯಾಕಿನ ನೀನು, ನೀ ಎಲ್ಲೋಕ್ಕಿ? ಇಂದಿಲ್ಲ ನಾಳೆ ನನ್ನ ಕೈಯ ಸಿಕ್ಕೇ ಸಿಗ್ತಿ.
ಯಾಕ್ ಬೇ, ಯಾರ್ ನೀ? ಈ ಕಡೆ ಯಾಕೆ ಬಂದಿ?
ಏನ್ ಹೇಳೋದಪ್ಪ ಈಗ? ಏನು ಇಲ್ರಿ, ಹಂಗ ಬಂದಿದ್ದೀನ್ರಿ.
ಈ ಕಡೆ ಎಲ್ಲ ಬರಕ್ ಹೋಗ್ಬಾರ್ದ್ರಿ ನೀವು, ಕ್ಯಾಮ್ರಾ ಇರ್ತಾವ ಸಾಹೇಬ್ರ, ಮತ್ ನಮಗ್ ಬೈತಾರ್ರಿ.
ನಮಗ್ ಬೈತಾರ ಸಾಹೇಬ್ರು.
ಬೈತಾರ. ಯಾವನಾರ ಕರ್ಕೊಂಡ್ ಬಂದಿರ್ಬೇಕು, ಅದಕ್ಕ ಬಂದಲ್ಲೇ ಹೋಗ್ ನೋಡಲ್ಲ, ಯಾವನಾರ ಅದಾನ ನೋಡು.
ಏ ಇದ್ರ ಕಡೆ ಬಂದಿರ್ಬೇಕು.
ಏನಾಗಿತ್ತು ನಿಮಗೆ? ಹಿಂಗ್ಯಾಕ್ ಮಾಡಾಕ್ತೀರಿ ನೀವು?
ಯಾರಿ ನೀವು? ನನಗ್ ಯಾಕೆ ಬದುಕ್ಸಿದ್ರಿ? ನಾ ಸಾಯ್ಬೇಕ.
ಅಲ್ಲ, ಏನಾಗೈತೆ ಅಂತ ಸಾಕ್ ಬಂದಿರಿ ನೀವು?
ನಾ ಸಾಯ್ಬೇಕ, ನಾ ಬದುಕ್ಬಾರ್ದ, ನಾ ಸಾಯ್ಬೇಕ.
ಅಲ್ರಿ, ಇಲ್ಲ ಇಲ್ಲ, ನಾ ಇರೋದ್ ಕೇಳ್ರಿ. ನಾ ಮೀನಾ ಹಿಡಿಯೋ ಹುಡುಗ. ನಿಮ್ಗೆ ಏನಾಗೈತೆ ಅಂತ ಸಾಕ್ ಬಂದ್ರಿ ಮೊದಲು ಹೇಳ್ರಿ ನನಗ.
ನನಗ್ರಿ ಸಾವ್ಕಾರ.
ಹಾ. ಯಾವ ಸಾವ್ಕಾರ?
ಊರ್ ಮಂದಿ.
ಯಾರ್ರಿ? ಏ ಯವ್ವ, ಮೊದಲು ಹೇಳು ಅಳು, ಇಲ್ಲ ಮೊದಲು ಅಳು ಹಿಂದಾಡ್ಸಿ ಹೇಳ.
ಅಣ್ಣ, ನಮ್ಮೂರಾಗ ನಾವೊಬ್ಬ ಕೀಳ್ ಜಾತಿ ಆಕಿ ಅಂತ ಗುಡಿಯಾಗ ಹತ್ತಿರ್ಸಾಕ್ ಕೊಡಂಗಿಲ್ಲ, ಶಾಲ್ಯಾಗು ಮುಟ್ಟಿಸ್ಕೊಳಂಗಿಲ್ಲ, ಬರೀ ಜಾತಿ ಜಾತಿ ಅಂತಾರ. ಅದ್ರಾಗ ಮನಿ ಮನಿ ಮುಸ್ರಿ ತಿಕ್ಕಿ ದುಡ್ಕೊಂಡ್ ಜೀವನ ಮಾಡಾಕತ್ತಿದ್ರಿ ಅನ್ನಾರ. ಆದ್ರ ಸಾವ್ಕಾರ ಹಂಗ್ ಮಾಡಿದ. ನನಗಂತ ಯಾರು ಇಲ್ರಿ. ನಮ್ಮವ್ವ ನಮ್ಮಪ್ಪ ನಾ ಸಣ್ಣಗಿದ್ದಾಗ ಸತ್ತ ಹೋಗ್ಯಾರಿ. ನಂದ ಆದಂತ ಒಂದು ಗುರಿ ಐತ್ರಿ ಅನ್ನಾರ. ನಾನು ಒಂದ್ ಅಧಿಕಾರಿ ಆಗ್ಬೇಕು, ಜಿಲ್ಲಾಧಿಕಾರಿ ಆಗ್ಬೇಕಂತ ಬಾಳ ಕನಸ್ ಕಟ್ಕೊಂಡಿದ್ದೆ. ಆದ್ರ ದುರ್ದೈವ, ನನ್ ತಂದೆ ತಾಯಿನೂ ಇಲ್ಲ. ಸಮಾಜದಾಗ ಹೆಂಗ ಕಷ್ಟಪಟ್ಟು ಬದುಕಿ ಏನಾರ ಮಾಡ್ಬೇಕಂತೀನಿ, ಜನ ಬಿಡಾಕತ್ತಿಲ್ಲ. ಅದಕ್ಕ ಬದುಕಿದ್ರ ಹಂಗ ಬದುಕ್ಬೇಕು, ಇಲ್ಲ ಅಂದ್ರ ನಾ ಸಾಯ್ಬೇಕು. ಇವ್ ಎರಡ ದಾರಿ ಅದಾವ್ರಿ, ನನಗ ಆಗಂಗಿಲ್ರಿ ಇನ್ನ.
ಹುಚ್ಚಿ, ಇಷ್ಟಕ್ಕೆಲ್ಲ ಸಾಕೋಕರ್ನ ಸಾಧನೆ ಮಾಡ್ಬೇಕಂತ ಮನಸ್ನ್ಯಾಗಿತ್ತಂದ್ರ ಸಾಯಕ್ಕಿಂತ ಮುಂಚೆನೆ ಸಾಧನೆ ಮಾಡ್ತಾರ. ನೀ ಏನ್ ಅನ್ಕೊಂಡಿ ಅದು ಎಲ್ಲಾ ಆಕೈತಿ. ಇಷ್ಟಕ್ಕೆಲ್ಲ ಸಾಯ್ಬಾರ್ದವ.
ಇಲ್ರಿ ಅಣ್ಣಾರ, ಅದು ಆಗುದಿಲ್ಲ. ಯಾಕಂದ್ರ ನನಗಂತ ಯಾರು ಇಲ್ರಿ, ಯಾರು ಇಲ್ಲ.
ನೋಡ್ತಂಗ್ಯವ್ವ, ಜಾತಿ ಭೇದ ಮಾಡ್ಬಾರ್ದಂತ ಹೇಳಿ ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಬರ್ದಿದ್ದ. ಇನ್ನೂ ನಿಮ್ ಊರಾಗ ಅದು ಕಂಟಿನ್ಯೂ ಆಗಿ ನಡೆದೈತಂದ್ರ ನೀ ಏನ್ ಆಗ್ಬೇಕಂತ ಅನ್ಕೊಂಡಿ ಅದಕ್ಕ ನಾ ಸಹಾಯ ಮಾಡ್ತೀನಿ. ನೀ ಎಲ್ಲಿವರೆಗೂ ಓದ್ತಿ ಓದ, ಅದಕ್ಕೆಲ್ಲ ನಾ ಸಹಾಯ ಮಾಡ್ತೀನಿ. ಅದ ಊರಾಗ ನೀ ದೊಡ್ಡ ಮೆಟ್ಟಕ್ಕ ಬೆಳೆದ ನಿಂದಿರ್ಬೇಕ, ಅಲ್ಲಿವರೆಗೂ ಓದಿಸ್ತೀನಿ, ಅದಕ್ಕ ನಾ ಹೆಲ್ಪ್ ಮಾಡ್ತೀನಿ. ನೀ ಸಾಯಿ ಮಾತ ತೆಗೆದು ಬಿಡು ತಂಗ್ಯವ್ವ, ನಿನ್ನ ಕೈ ಮುಗಿತೀನಿ ನಾನು.
ಏನಂದ್ರಿ ಅಣ್ಣಾರ? ನೀವ್ ನನಗ್ ಓದಿಸ್ತೀರಿ?
ನಾ ಅದಿನ ತಂಗ್ಯವ್ವ.
ಅಷ್ಟ್ ಮಾಡ್ ಪುಣ್ಯ ಕಟ್ಕೋರಿ. ನಾನು ಹುಟ್ಟಿದಾಗಿಂದ ನನ್ನ ತಂದೆ ತಾಯಿ ಮಕ್ಕ ನೋಡ್ಲಿಲ್ಲ, ಅವ್ರ ಕೈಯಾಗ ಬೆಳಿಲಿಲ್ಲ. ಕಡಿಕ ನಿಮ್ಮ ಆಶೀರ್ವಾದದಿಂದ ಉನ್ನತ ಸ್ಥಾನಕ್ ಹೋಗ್ತೀನ್ರಿ, ಒಂದ್ ಒಳ್ಳೆ ಸ್ಥಾನಕ್ ಹೋಗ್ತೀನ್ರಿ.
ನಾ ಸಹಾಯ ಮಾಡಕತ್ತಿಲ್ಲ ತಾಯಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ಯಾರ ಆಸಕ್ತಿ ಇದ್ದವ್ರು ಈ ದೇಶನ ಗೆಲ್ತಾರಂತ. ನಿನಗ ಆ ಶಕ್ತಿ ಐತಿ, ನೀ ಎಲ್ಲಿವರೆಗೆ ಓದ್ತಿ ಅಲ್ಲಿವರೆಗೆ ಸಹಾಯ ಮಾಡೋದು ನನ್ ಜವಾಬ್ದಾರಿ ತಾಯಿ. ನಿಂದ ಏನೈತಿ ಅದು ಗುರಿ ಮುಟ್ಟ ನೋಡ್ತಾಯಿ. ನಿನ್ನ ಮನಸ್ನ್ಯಾಗ ಓದ್ಬೇಕು, ಏನ್ರ ಸಾಧಿಸ್ಬೇಕಂತ ನಿನ್ನ ಮನಸ್ನ್ಯಾಗ ಐತಂದ್ರ ನಾವು ಹೆಬ್ಬರ್ ಸುಳಿ ಮಕ್ಕಳ, ನಿಮ್ಮಂತ ಹೆಣ್ಣು ಮಕ್ಕಳು ಓದ್ತಾರ ಅನ್ನೋದು ನನಗ ದೊಡ್ಡ ಖುಷಿ. ನನ್ನ ದೋಸ್ತ ಒಬ್ಬ ಬೆಂಗಳೂರು ಸಿಟಿ ಒಳಗದಾನ, ನಿನ್ ನಾ ಅವಂಗ ಫೋನ್ ಹಚ್ಚಿ ಹೇಳ್ತೀನಿ, ನಿನಗೇನ್ ಸಹಾಯ ಬೇಕು ಎಲ್ಲಾ ಮಾಡ್ತಾನ. ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸವಲತ್ತು ಬಹಳ ಐತಿ, ಅದು ನಾವು ಉಪಯೋಗ ತಗೊಳ್ಳೋಣ. ನಿನ್ನ ಕೈ ಮುಗಿತೀನಿ ತಾಯಿ, ನೀ ಮೊದಲು ಹೋಗ, ನಾ ಬಿಟ್ಟು ಬರ್ತೀನಿ ನಿನಗ. ಹೇಳ.
ಏನ್ರಿ ಅಧ್ಯಕ್ಷರ, ಹೊಸ DC madam ಅವ್ರು ಬಂದಾರ?
ಬರ್ರಿ ಬರ್ರಿ ಮಾತಾಡೋಣ, ನಮ್ಗೋಸ್ಕರನೇ ಇರೋದವ್ರು, ಬನ್ನಿ ಮಾತಾಡೋಣ.
ಅದ ಏನೈತಿ ಕೇಳೋಣ ನಡ್ರಿ. ಈ ಸಲ ಅಂಬೇಡ್ಕರ್ ಜಯಂತಿ ಜೋರಾಗಿ ಮಾಡೋಣ್ರಿ.
ಮಾಡೋಣ ಮಾಡೋಣ ಮಾಡೋಣ.
ಏನ್ರಿ ಪೊಲೀಸರು ನಿಂತಾರ, ಏನ ಪರ್ಮಿಷನ್ ತಗೋಬೇಕ ಕಾಣತ್ತೆ.
ಪರ್ಮಿಷನ್ ತಗೋಬೇಕಾ ಮೇಡಮ್ ಅವ್ರು?
ಏನೈತ್ರಿ ಮೇಡಮ್?
ಅಲ್ಲಿ ಮೇಡಮ್ ಅವ್ರಿಗೆ ಭೇಟಿ ಆಗ್ಬೇಕೈತ್ರಿ, DC madam.
ಹೌದ್ರಿ?
ಹಾ.
ಫ್ರೀ ಅದಾರ ನೋಡ್ಕೊಂಡ್ ಬರ್ತೀನಿ ತಗೋ.
ಮೇಡಮ್, ಪಕ್ಕದ ಊರಿನವರು ಹಿರಿಯರು ಬಂದಾರ ಮೇಡಮ್ ಅವ್ರು, ನಿಮ್ಗೆ ಭೇಟಿ ಆಗ್ಬೇಕಂತ ಹೇಳಿ.
ಅವ್ರನ್ನ ಕಳ್ಸು.
ನಮಸ್ಕಾರ.
ನಮಸ್ಕಾರ. ಬಂದ್ ವಿಷಯ?
ಮೇಡಮ್, ನಮ್ಮೂರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಮೇಡಮ್. ಅದಕ್ಕೆ ತಾವುಗಳು ಖಂಡಿತವಾಗ್ಲೂ ಬರ್ಬೇಕು.
ಬರ್ಬೇಕ್ರಿ ಮೇಡಮ್, ಬರ್ರಿ.
ಖಂಡಿತವಾಗ್ಲೂ ಬರ್ತೀನಿ. ಸರಿ, ಅದ್ರಲ್ಲೂ ನಮ್ಮೂರ್ ಹಳ್ಳಿ, ನಾನ್ ಹುಟ್ಟಿ ಬೆಳೆದ ಊರು, ಬರ್ತೀನಿ.
ಧನ್ಯವಾದ.
ಜಯಂತಿಗೆ ಅಂತ ಹೇಳಿ ಇನ್ವೈಟ್ ಮಾಡಿದಾರ. ಒಂದು ಇವತ್ತಿಗೆ ಒಂದು 10 ಹಳ್ಳಿಯವ್ರು ಬಂದ್ ಹೇಳೋಗ್ಯಾರ. ಹೌದಾ? ಅದೆಲ್ಲ ಜಯಂತಿಗೆ ಏನೇನ್ ಬೇಕೋ ಎಲ್ಲ ಏರ್ಪಾಡ್ ಮಾಡು, ಆಯ್ತಾ? ಆದಷ್ಟು ಬೇಗ ಆಗ್ಬೇಕು.
ಬಂದ್ರಿ ಬಂದ್ರಿ, ನಮಸ್ಕಾರ ನಮಸ್ಕಾರ, ಬರ್ರಿ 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 ಮೇಡಮ್.
ಬರ್ರಿ ಮೇಡಮ್, ಬರ್ರಿ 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 ಬರ್ರಿ.
ನಮ್ ಗೀತಾ ಅನೇಕಿ ಎಷ್ಟ್ ಮುದ್ ಕಾಣಕತ್ತಾಳ ಯವ್ವ. ಯವ್ವ, ನಮ್ ಗೀತಾ ಮಾತಾಡ್ಸ್ತಾಳ ಈಗ ನಮ್ಮನ್ನಕಿ.
ನೋಡಕಂತ ತಡಿ, ನೋಡಿದ್ರ ಬಂದ ಬರ್ತಾಳ. ಸಣ್ಣವ ನಮ್ ಗೀತಾ ಬಂದ ನೋಡು, ಬರುದಿಲ್ಲ ಬರುದಿಲ್ಲ ಅಂತಿದ್ದಿ.
ಆರಾಮದೀವಿ ನೋಡ್ರಿ, ನೀವ್ ಆರಾಮದಿರಿ ಅಜ್ಜಿ?
ಆರಾಮದಿಯಾ?
ನೀವೆಲ್ಲ ಆರಾಮದಿರಿ?
ಆರಾಮದೀವ. ಏ ತಂದೆ ತಾಯಿ ಏಟಿದ್ಯಲ್ಲ, ಎಂತ ಚಂದ ಕಾಣ್ತಿದಿ.
ಹಾ ಆರಾಮದೀವಿ ನೋಡ್ರಿ. ಎಲ್ಲಾ ನಿಮ್ಮಂತ ಹಿರಿಯರ ಆಶೀರ್ವಾದ.
ಯಾಕಿರಲ್ಲಕ್ಕವ, ದೇವ್ರ
ಏನ್ ಮಾಡ್ತೇವ?
ಇಂಥ ಸ್ಥಾನಕ್ ಬಂದ್ ಕುಂತೀನಿ.
ಆಶೀರ್ವಾದ ನಮ್ದಲ್ಲ, ದೇವ್ರ ಆಶೀರ್ವಾದ.
DC Saheb ಆದ್ರೂ ಸೊಕ್ಕ ಇಲ್ಲ ಲೇವ ನಿನಗ.
ಸೊಕ್ ತಗೊಂಡ್ ಏನ್ ಮಾಡ್ತೀರಿ? ಏನೈತಿ ಇರೋದ್ರಾಗ ಇದ್ದು ತಿಂದು ಹೋಗು ಜಲ್ಮಿದ್, ಯಾ ಸೊಕ್ಕ ಇಟ್ಕೋಬಾರ್ದು.
ಹಾ ಹೌದು,
ಎಲ್ಲಾ ನಿಮ್ ಕೈಯಾಗ ಆಡಿ ಬೆಳ್ದಾಕಿದೀನಿ ನಾನು, ನಿಮ್ಮನ್ನ ಮರ್ಯಾಕತ್ತನ?
ಆಗಂಗಿಲ್ಲ.
ಎಲ್ಲಾರ್ಗತೆ ನೌಕರಿ ತಗೊಳಣ, ಮ್ಯಾಗ ಹೋದ್ರ ತೆಳಗ್ ಹೋದ್ರ ಅಂತದ್ ಮಾಡಂಗಿಲ್ಲ ನಾನು. ನಿಮ್ಗ್ ಗೊತ್ತೈತಲ್ ಬೇವ. ಹೋಗ್ ಬರ್ತೀನ್ರಿ.
ಬರ್ತಾರೆ ಬಾ, ನಿನ್ಗ ಆಶೀರ್ವಾದ ಮಾಡ್ತೀವ, ಹೋಗಿ ಬಾ.
ಎಲ್ಲಾ ನಿಮ್ ಹಿರಿಯರ ಆಶೀರ್ವಾದ.
ಯಾಕಿರ್ಲಕ್ಕ ಹಿಂಗ ಇರವ, ನಾವು ಬರೋ ಬಾ ಅಂತ ಹೇಳ್ತೇವಲ್ಲ, ಬರ್ಕೊಂತ ಹೋಗ್ಕೊಂತ ಇರು.
ಆಯ್ತಾಯ್ತ
DC ಸಾಹೇಬ್ರನ್ನ ಯಾವಾಗ್ಲಿ ಕರ್ಕೊಂತ ಇರ್ತೇವಿ ನಾವು.
ಆಯ್ತು, ಬರ್ತೀನಿ.
ಹಾ.
ಇಕ್ಕಿ DC ಅಲ್ಲ, ಯಾವಾಗ ಅದ್ ಲೋ ಮರ ಈಕಿ. ಏನಾರು ನಾನು ನೋಡಿಲ್ಲಂದ್ರ ಈಕಿ ನನ್ನ ಕಲಾಸ ಮಾಡ್ತಾಳ. ಮೊದಲು ಇಲ್ಲಿಂದ ಎಸ್ಕೇಪ್ ಆಗೋಣ.
ಅಲ್ಲೇ ನಿಂದ್ರು, ನೀ ಮ್ಯಾಕ್ ಬರಬೇಡ, ನಿನ್ ಜಾಗ ಏನಿದ್ರ ಅಲ್ಲೇ.
ನಮ್ಮ ತಂದೆಯಾದಂತ ಡಾಕ್ಟರ್ BR Ambedkar ಅವರ ಒಂದು ಜಯಂತಿಗೆ ಬಂದಿನಿ. ಬಹಳ ಖುಷಿಯಿಂದ ನನಗ ಸತ್ಕರಿಸಿದ್ರಿ, ಅದಕ್ಕೆಲ್ಲ ಚಿರಋಣಿಯಾಗಿರ್ತೀನಿ. ಹಂಗ ಈ ಒಂದು ಸಮಯದಾಗ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನ್ ಈ ಸ್ಥಾನಕ್ ಬಂದೀನಿ ಅಂತಂದ್ರ ಅದು ನಮ್ಮಪ್ಪ ಸಾಹೇಬ್ರು ಕೊಟ್ಟಂತ ಒಂದು ಭಿಕ್ಷೆ. ಯಾಕಂದ್ರ ಅವ್ರು ಕೊಟ್ಟಂತ ಸಂವಿಧಾನನ ನಾವ್ ಇವತ್ತಿಗೆ ಅನುಕರಿಸ್ತಾ ಇದೀವಿ. ಹಂಗಾಗಿ ಇದು ಅವ್ರು ಕೊಟ್ಟಂತ ಭಿಕ್ಷೆ. ಮೊದಲ್ ಹೆಂಗಿತ್ತಪ್ಪ ಅಂತಂದ್ರ ಅಸ್ಪೃಶ್ಯತೆ, ಅಸಮಾನತೆ ಅನ್ನೋದಿತ್ತು. ಈಗ ಇನ್ನೂ ಐತದ. ಯಾಕಂದ್ರ ಆ ಒಂದು ಸ್ಥಾನನ ದಾಟ್ಕೊಂಡ ನಾ ಈ ಹಂತಕ್ ಬಂದೀನಿ. ಅದ್ರಾಗ ನಾನ್ ಹುಟ್ಟಿ ಬೆಳೆದ ಹಳ್ಳಿ ಇದು, ನಾನು ಬೆಳೆದಂತ ಒಂದ್ ಹಳ್ಳಿ. ಅದ ಹಳ್ಳಿಗೆ ನಾನು ಇವತ್ತ DC ಆಗಿ ಒಬ್ಬ ಜಿಲ್ಲಾಧಿಕಾರಿಯಾಗಿ ಬಂದೀನಿ ಅಂತಂದ್ರ ಅದಕ್ಕೆ ನನಗೆ ಬಹಳ ಖುಷಿ ಆಗ್ತೈತಿ. ಇಂಥ ಸಂಗತಿ ಒಳಗ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನಾನು ಒಂದು ಕಾಲದಾಗ ಅದ್ ಎಂತ ಕಷ್ಟ ಸಹಿಸ್ಕೊಂಡ್ ಬಂದೀನಿ ಅಂತ ನನಗ ಗೊತ್ತು. ಈಗೆಲ್ಲ ನೀವು ಸನ್ಮಾನ ಮಾಡಕತ್ತೀರಿ ನನಗ, ಆದ್ರ ಇವತ್ತಿಗೆ ಜೀವಂತವಾಗಿ ಇಲ್ಲಿ ನಿಂತೀನಂದ್ರ ಅದ್ರ ಹಿಂದ ಒಬ್ಬ ವ್ಯಕ್ತಿ ಅದಾನ. ಆ ವ್ಯಕ್ತಿ ಹುಡ್ಕಾಕತ್ತೀನಿ, ಇನ್ನು ಸಿಗಾಕತ್ತಿಲ್ಲ. ಇವೆಲ್ಲ ವಿಷಯ ನಮಗ್ ಯಾಕೆ ಹೇಳಾಕತ್ತಾಳ ಈಕಿ ಮೇಡಮ್ ಅಂತ ಅನ್ಕೋಬ್ಯಾಡ್ರಿ. ಯಾಕಂದ್ರ ಇತ್ತು ಸಮಾನತೆ ಇಲ್ಲ, ಅಸಮಾನತೆ ಇತ್ತು, ಹಿಂದುಳಿದ ವರ್ಗ, ಅಸ್ಪೃಶ್ಯತೆ ಅನ್ನೋದೆಲ್ಲ ಇತ್ತು. ಅಂತದನ್ನೆಲ್ಲ ದಾಟ್ಕೊಂಡು ಮೀರಿ ಇಲ್ಲಿಗೆ ಬಂದಿನಿ ಅಂತಂದ್ರ ಅದನ್ನ ಪ್ರತಿ ಹಳ್ಳಿ ಹಳ್ಳಿ ಒಳಗುನು ಅಳಕಿಸ್ಬೇಕು. ಇನ್ ಯಾವತ್ತು ಯಾರೇ ಆಗ್ಲಿ ಜಾತೀಯತೆ ಅಂದ್ರೆ ಈಗ ಮೇಲ್ಮಟ್ಟ ಕೆಳಮಟ್ಟ ಅನ್ನುವಂಥದ್ದು ಇನ್ನೂ ನಡ್ಯಾಕತ್ತೈತಿ. ಇವತ್ತಿಗ್ ನಾನ್ ಈ ಜಾಗಕ್ ಬಂದ್ ನಿಂತೀನಿ ಅಂತಂದ್ರ ಅದನ್ನೆಲ್ಲ ದಾಟ್ಕೊಂಡ ನಾ ಬಂದೀನಿ. ಇಂಥ ಸನ್ನಿವೇಶದೊಳಗ ನಾನೊಂದು ನನ್ನ ಜೀವನದ ಕೈ ಸತ್ಯನ ಹೇಳಕ್ ಇಷ್ಟಪಡ್ತೀನಿ. ಊರ್ನ್ಯಾಗ ಹಿರಿಯರು, ಸಾವ್ಕಾರು, ಅವರು ಇವರು ಹೆಚ್ಚಿನವ್ರು ಅಂತವ್ರ ಮನ್ಯಾಗ ಮುಸ್ರಿ ಬೆಳೆದು ಈ ಮಟ್ಟಕ್ ಬಂದ್ ನಿಂತೀನಿ. ಆದ್ರೂ ಈ ಕೆಟ್ಟ ಸಮಾಜ ಹೆತ್ತ ತಂದೆ ತಾಯಿ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ, ಅವ್ರು ಅನಾಥರು ಅಂದ ತಕ್ಷಣ ಅವ್ರನ್ನ ಶೋಷಣೆಗೊಳಗ್ ಮಾಡ್ತಾರ. ಈಕಿಗೆ ಯಾರ್ ದಿಕ್ಕು, ಈಕಿನ ಯಾರ್ ಕೇಳ್ತಾರ ಅನ್ನೋ ಲೆಕ್ಕಕ್ಕ ನಮ್ಮನ್ ನೋಡ್ತಾರ. ಇಂಥ ಒಂದು ಸಮಯದಾಗ ಜೀವನಾನ ಬ್ಯಾಡ ಅನಿಸಿ ಸಾಯ್ಬೇಕಂತ ಸಾಯಕ್ ಹೊಂಟಿದ್ದೆ. ಆದ್ರ ಅಂತ ಸಮಯದಾಗ ನನ್ನ ಬದುಕಿಸಿ ಈ ಸ್ಥಾನಕ್ಕ ಬಂದ್ ನಿಂತೀನಿ ಅಂದ್ರ ಆ ವ್ಯಕ್ತಿನ ಕಾರಣ. ನನ್ನ ಬದುಕಿಸಿ ಜೀವದಾನ ಮಾಡಿದಂತ ಪುಣ್ಯಾತ್ಮನ ಇವತ್ತಿನವರೆಗೂ ಹುಡುಕಾಕತ್ತೀನಿ, ಸಿಗಾಕತ್ತಿಲ್ಲ. ಅವ ಸಿಗ್ಲಿ ಸಿಗ್ದೇ ಇರ್ಲಿ, ನನ್ನ ಕಡೆಯಿಂದ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನನ್ನ ಉದ್ದೇಶ ಒಂದೇ, ಅದು ಹಳ್ಳಿ ಆಗ್ಲಿ ಸಿಟಿ ಆಗ್ಲಿ ತಾರತಮ್ಯ ಅನ್ನೋದು ಯಾವತ್ತೂ ಇರಬಾರ್ದು. ಏಕತಾ ಮನೋಭಾವನೆಯನ್ನ ಹುಟ್ಟಿಸಿಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿದಾರ. ಅವರ ಒಂದ ತತ್ವನ ಪಾಲನೆ ಮಾಡಿ ಬದುಕ್ಬೇಕನ್ನೋದೇ ನನ್ನ ಗುರಿ. ಈ ಹಳ್ಳಿ ಒಳಗ ನಿಮಗ ಆ ರೀತಿ ಏನಾದ್ರೂ ಯಾರಾದ್ರೂ ಸಮಸ್ಯೆ ಮಾಡ್ತಿದ್ರ, ತಾರತಮ್ಯ ಮಾಡ್ತಿದ್ರ, ಜಾತಿ ಭೇದ ಮಾಡ್ತಿದ್ರ, ಇವ್ರು ಕೆಳವರ್ಗದವ್ರು, ಇವ್ರು ಮೇಲ್ ವರ್ಗದವ್ರು ಅಂತ ಏನಾದ್ರು ಇದ್ರ ಸಮಸ್ಯೆ ನಂಗೆ ದಯವಿಟ್ಟು ಹೇಳ್ರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಈ ದಲಿತ ಕುಟುಂಬದ ಒಬ್ಬ ಮಗಳು, ನನ್ನ ತಂದೆ ಅಂಬೇಡ್ಕರ್ ಅವರ ಒಬ್ಬ ಪುತ್ರಿ ಅಂತ ಹೇಳೋದಕ್ಕ ನಾನು ಖುಷಿ ಪಡ್ತೀನಿ. ಹಂಗ ಅದೃಷ್ಟನೂ ಮಾಡೀನಿ. ಜೈ ಭೀಮ್, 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 ಜೈ ಭೀಮ್.